ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ಈ ವಿಡಿಯೋದಲ್ಲಿ ಅಲ್ಪ ಸ್ವಲ್ಪನೇ ಹೊಲಿಗೆ ಬರುತ್ತೆ ಅನ್ನೋರಿಗೆ ಸ್ವಲ್ಪ ಟಿಪ್ಸನ್ನು ಹೇಳ್ಬೇಕಂತೇಳಿ ವಿಡಿಯೋನ ಮಾಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ನಾನು ಈ ವಿಡಿಯೋದಲ್ಲಿ ಸಾದಾ ಬ್ಲೌಸನ್ನು ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಹಾಗೆ ನಿಮಗೆ ಟಿಪ್ಸ್ನ ಹೇಳ್ತಾ ಹೋಗ್ತೀನಿ ನೋಡಿ ಫ್ರೆಂಡ್ಸ್. ಇಷ್ಟ ಆದರೆ ಈ ವಿಡಿಯೋ ಏನಾರ ಒಂದು ಸತಿ ಲೈಕ್, ಶೇರ್, ಕಮೆಂಟ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇವಾಗ ನೋಡಿ ಫ್ರೆಂಡ್ಸ್, ಈಗ ದೊಡ್ಡ ದೊಡ್ಡ ಟೈಲರ್ಗಳೆಲ್ಲ ಈ ನೈಟಿಗಳನ್ನಾಗಲಿ ಫಿಟ್ಟಿಂಗ್ ಮಾಡಿಕೊಡಲ್ಲ ಫ್ರೆಂಡ್ಸ್. ಅವುಗಳನ್ನು ನಾವು ಮನೆಯಲ್ಲೇ ಸ್ಟಿಚಿಂಗ್ ಮಾಡ್ಕೋಬೋದು ಫ್ರೆಂಡ್ಸ್. ಬೇರೆಯವರು ನೈಟಿಗಳನ್ನು ಸ್ಟಿಚಿಂಗ್ ಮಾಡಿಕೊಟ್ರೆ ಒಂದಕ್ಕೆ 30-40 ರೂಪಾಯಿ ಚಾರ್ಜನ್ನ ಮಾಡ್ತೀವಿ ಫ್ರೆಂಡ್ಸ್. ಹಾಗೆ ಇಲ್ಲಿ ಎಕ್ಸ್ಟ್ರಾ ಡ್ರೆಸ್ಗಳನ್ನು ಫಿಟ್ಟಿಂಗ್ ಮಾಡೋದಕ್ಕೋಸ್ಕರ ಅಥವಾ ಸ್ಲೀವ್ನ ಅಟ್ಯಾಚ್ ಮಾಡೋದಕ್ಕೋಸ್ಕರ ಇಲ್ಲಿ ನಾವು 40-50 ರೂಪಾಯಿನ ಚಾರ್ಜ್ ಮಾಡ್ತೀವಿ ಫ್ರೆಂಡ್ಸ್. ಹಾಗೆ ಈಗ ಮೊದಲಿಗೆ ಒಂದೊಂದಾಗಿ ನೀವು ಬಟ್ಟೆನ ಸ್ಟಿಚಿಂಗ್ ಮಾಡ್ತಾ ಹೋದರೆ ಹಾಗೆ ನಿಮಗೆ ಬಟ್ಟೆಗಳು ಜಾಸ್ತಿ ಆಗುತ್ತೆ. ಹಾಗೆ ಸ್ವಲ್ಪ ಸ್ಟಿಚಿಂಗ್ ಮಾಡ್ತಾ ನಿಮಗೆ ಪ್ರಾಕ್ಟೀಸ್ ಆಗಿಬಿಡುತ್ತೆ ಫ್ರೆಂಡ್ಸ್. ಹಾಗಾಗಿ ನೀವು
ಫಿಟ್ಟಿಂಗ್ ಮಾಡ್ತಾ ಇವುಗಳ ಜೊತೆಯೇ ನೀವು ಸಾದಾ ಬ್ಲೌಸನ್ನ ಸ್ಟಿಚಿಂಗ್ ಮಾಡ್ತಾ ಹಾಗೆ ನೀವು ಇದ್ರ ಮೇಲೆ ಚಾರ್ಜ್ ಮಾಡ್ತಾ ಹೋದರೆ ನೀವು ಒಂದು ತಿಂಗಳಲ್ಲಿ ಒಂದು 5-6 ಸಾವಿರ ತನಕ ದುಡಿಬೋದು ಫ್ರೆಂಡ್ಸ್. ಮನೆಯಲ್ಲಿ ಮಕ್ಕಳು ಸ್ಕೂಲಿಗೆ ಕಳಿಸ್ಬಿಟ್ಟು ಆರಾಮಾಗಿ ಮನೆ ಕೆಲಸನೆಲ್ಲ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಸ್ಟಿಚಿಂಗ್ ಬರುತ್ತೆ ಅಂದ್ರೂ ಕೂಡ ನಾವು ಮನೆಯಲ್ಲೇ ಆರಾಮಾಗಿ 5-6 ಸಾವಿರ ದುಡಿಬೋದು ಫ್ರೆಂಡ್ಸ್. ಈಗ
ಅಲ್ಪ ಸ್ವಲ್ಪ ಸ್ಟಿಚಿಂಗ್ ಬರೋರು ಸ್ವಲ್ಪ ಈಗ ಒಳಗಡೆ ನಾವು ಚೀಲಗಳನ್ನು ಹಾಕಿಬಿಟ್ಟು ಬ್ಯಾಗ್ಗಳನ್ನು ಸ್ಟಿಚ್ ಮಾಡೋದಾಗಲಿ ಈ ಥರ. ಇವಾಗಂತೂ ಸ್ಕೂಲ್ ಸ್ಟಾರ್ಟ್ ಆಗ್ತಾಯಿದೆ ಫ್ರೆಂಡ್ಸ್. ಅದು ಇವಾಗ ಒಂದು ಸಣ್ಣದು ಚಿಕ್ಕದು ಟಿಫಿನ್ ಬಾಕ್ಸ್ ಬ್ಯಾಗ್ನು ಸ್ಟಿಚಿಂಗ್ ಮಾಡ್ಬೇಕಂದ್ರೂ 50-60 ರೂಪಾಯಿ ಚಾರ್ಜ್ ಮಾಡ್ತೀವಿ ಫ್ರೆಂಡ್ಸ್. ಹಾಗಾಗಿ ಮನೆಯಲ್ಲೇ ಆರಾಮಾಗಿ ಯಾವ ಥರ ನಮಗೆ ಹೊಂದಾಣಿಕೆ ಆಗೋ ಥರ ಯಾವ ಥರ ಸ್ಟಿಚಿಂಗ್ ಮಾಡ್ಬೋದು ಅಂತ ಹೇಳಿಬಿಟ್ಟು ಯೋಚನೆ ಮಾಡಿ ನೀವು ಸ್ಟಾರ್ಟ್ ಮಾಡಿದರೆ ಆರಾಮಾಗಿ ತಿಂಗಳಿಗೆ ನಮ್ಮ ಖರ್ಚಿಗಾಗುವಷ್ಟು ದುಡ್ಡನ್ನ ನಾವು ದುಡಿಬೋದು ಫ್ರೆಂಡ್ಸ್. ಹಾಗಾಗಿ ಇಲ್ಲಿ ನಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗೋದಾಗಲಿ ಅಥವಾ ಬೇರೆಯವರಿಂದ ನಾವು ದುಡ್ಡು ಕೇಳೋದಾಗಲಿ ಯಾವುದೇ ಥರ ಪ್ರಾಬ್ಲಮ್ಗಳು ಇರಲ್ಲ ಫ್ರೆಂಡ್ಸ್. ಇಲ್ಲಿ ನಮ್ಮ ಖರ್ಚುಗಳನ್ನು ನಾವೇ ನೋಡ್ಕೋಬೋದು. ಇದೇ ಥರ ನೀವು ಸ್ಟಿಚಿಂಗ್ದ ಕೆಲಸನ ಪ್ರಾರಂಭ ಮಾಡಿದರೆ ನೀವು ಪರ್ಫೆಕ್ಟಾಗಿ ಸ್ಟಿಚಿಂಗ್ ಮಾಡ್ತಾ ಹೋದರೆ ನಿಮಗೆ ಬಟ್ಟೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ ಫ್ರೆಂಡ್ಸ್. ಹಾಗೆ ನಿಮಗೆ ಪ್ರಾಕ್ಟೀಸ್ ಕೂಡ ಆಗುತ್ತೆ. ಇದೇ ಥರ ನೀವು ದುಡಿತಾ ಹೋಗ್ಬೋದು ಫ್ರೆಂಡ್ಸ್. ಇಲ್ಲಿ ನಾವು ದುಡ್ಡನ್ನ ಸೇವ್ ಮಾಡ್ತಾ ಹೋಗ್ಬೋದು ಫ್ರೆಂಡ್ಸ್. ಹಾಗೆ ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಪೂರ್ತಿ ಇದನ್ನು ಇವಾಗ ಬ್ಲೌಸು ಪೂರ್ತಿ ಮುಗಿಸಿದ್ದೀನಿ ಫ್ರೆಂಡ್ಸ್. ಇವಾಗ ಸೈಡ್ ಫಿಟ್ಟಿಂಗ್ ಮಾಡ್ತಾಯಿದ್ದೀನಿ. ಇದೇ ಥರ ನೀವು ಕೂಡ ಹೊಲಿಗೆ ಕೆಲಸನ ಸ್ಟಾರ್ಟ್ ಮಾಡಿ ಇದೇ ಥರ ಬಟ್ಟೆಗಳನ್ನ ಹಿಡಿದ್ಬಿಟ್ಟು ಸ್ಟಿಚಿಂಗ್ನ ಮಾಡ್ತಾ ನಿಮ್ಮ ಖರ್ಚುಗಳನ್ನು ನೀವೇ ದುಡಿಬೋದು ಫ್ರೆಂಡ್ಸ್. ಹಾಗೆ ಖಾಲಿ ಇರೋ ಟೈಮ್ನ ಈ ಥರ ಯೂಸ್ ಮಾಡ್ಕೊಂಡ್ಬಿಟ್ಟು ನಾವು ಕೆಲಸಗಳನ್ನು ಮಾಡ್ತಾ ಹೋದರೆ ನಮಗೆ ಯೂಸ್ ಆಗುತ್ತೆ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ಏನಾರ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಪ್ಲೀಸ್. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದ.